ಮತ್ತು ಕಬ್ಬುಗಳ ಬೆಳೆಗಾರ ಚಲೋ ಆತ ಈಗ. ಪಾಪ ಎಷ್ಟು ಹೋರಾಟ ಮಾಡ್ತಾವೆ, ರೊಕ್ಕ ಕೊಡ್ರಿ ರೊಕ್ಕ ಕೊಡ್ರಿ ಅಂತಂದು ಕೊಡಕ್ಕೆ ಏನಾಯ್ತು ಇವ್ರಿಗೆ ಅಂತೀನಿ ನಾನು. ಒಂದು ಕಡೆ ಮುಗ್ದಾವು, ಒಂದು ಕಡೆ ಇನ್ನೂ ಸ್ಟ್ರೈಕ್ ಚಾಲು ಅದ ಹಂಗೆ. ಪಾಪ ಬೆಳಿಗ್ಗೆ ಹೋಕ್ಕವು, ರಾತ್ರಿ ಮಕ್ಕೊಂತಾವು, ಇಲ್ಲೋ ಅಲ್ಲೆಲ್ಲೇ ಕುಂತು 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 ಡೆಲ್ಲಿಯಾಗ
ತಗೋರಿ, ಏನ್ ಮಾಡಾಕತ್ತೀರಿ?
ಡೆಲ್ಲಿಯಾಗ ಉಗ್ರು ದಾಳಿ ಮಾಡ್ರಂತ, ಹಂಗೆ ನಮ್ಮ ಮನೆ ಮೇಲೆ ಯಾಕೆ ಮಾಡವಲ್ರಪ್ಪ ಅಂತ ಚಿಂತೆ ಅದ.
ಉಗ್ರ ಅಂದ್ರ ಅಷ್ಟೊಳ್ಳೆಯವ್ರ ಏನ್ರ ಅವ್ರು?
ಏ ಹುಚ್ಚಿ, ಹಿಂಗಂದು ಯಾರ ಕಾಲ್ಮರಿ ಹೊಡಿತಾರ ನೀವು.
ಯಾಕ?
ಅವರು ದೇಶನ ಹಾಳು ಮಾಡಕ್ಕೆ ನಿಂತು ಬಿಟ್ರ ಅವರು. ಭಾಳ ಕೆಟ್ಟವ್ರು, ಭಾಳ ಕೆಟ್ಟವ್ರು. ಹೌದು, ನೀವು ನಿಮ್ಮ ಮಗ ಅಲ್ಲ, ನಿಮ್ಮ ಮಗ ಮದುವೆ ವಯಸ್ಸಿಗೆ ಬಂದ ನಾವು ಏನು ಮಕ್ಕಳು ಎಲ್ಲಿ ಏನು ಮಾಡ್ತಾನ ಅವ ಹುಚ್ಚ?
ಎಲ್ಲೇ ದೋಸ್ತರ ಜೊತೆ ರಾತ್ರಿ ಎಲ್ಲ ಹೋಗಿತ್ತ ಪಾಪ, ಸುಸ್ತಾಗಿ ಬಂದ್ ಮಕ್ಕೊಂಡೈತಿ.
ಇನ್ನೂ ಮಕ್ಕೊಂಡ ನಾವ ಅಲ್ಲ, ಅವ್ನ ವಯಸ್ಸಿನವರೆಲ್ಲ ದುಡಿದು ತಿರುಗಿ ಮನೆ ಕಟ್ಸಿದ್ರು. ಅವ್ನು ಏನಾಗಿರೋಕೆ ದಾಡಿ ಅಲ್ಲ. ಇನ್ನೂ ನಾ 2 ದಿವಸ ಇರ್ತೀನಿ ಹೇಳಿ ನೋಡು. ಈಗ ಸ್ವಲ್ಪ ಮನೆ ಜವಾಬ್ದಾರಿ ವಹಿಸ್ಕೊಂಡಂದ್ರೆ ಚಲೋ ಆಗಂಗಿಲ್ಲ ಅವಂಗ. ನೋಡೋಣ ಹೆಂಗ. ಅಲ್ಲ, ಅವ್ನ ವಯಸ್ಸಿನವರೆಲ್ಲ ತಿರುಗಿ ಮದುವೆ ಆದ್ರು, ಹಂಗದಾನ ಇನ್ನೂ ಅವ ಹುಚ್ಚ. ಮದುವೆ ಆಗಂತ ಹೇಳ ಅವಂಗ.
ಅವನು ದುಡಿ ವಯಸ್ಸಿನ ದುಡಿತಾನ ತಗೋರಿ.
ಇದೆಲ್ಲ ನಿಂದ ಸಲಿಗೆ ಇದು. ಕೈಯ ಸುಳ್ಳು ಯಾಕೆ ಹೇಳಿ ನಾನು? ಅಲ್ಲಿ ನೋಡಿ, ನಂಗೆ ಅನ್ಸಂಬಿಟ್ಟು ನೋಡು, ಆ ವಯಸ್ಸಿನಾಗ ಹೆಂಗಿದ್ ನಾನು, ಎಷ್ಟು ದುಡಿತಿದ್ನ ಗುರ್ತಾನ ನಾನು, ಬೆವರು ಬೆವರು ಸುರಿಸ್ತಿದ್ ನಾನು. ಆವಾಗ ನೋಡಿ, ನೀನು ನೋಡಕ್ಕೆ ಬಂದ ನಿಮ್ಮ ಅಪ್ಪ ಏನದು ಗುರ್ತ ನನಗೆ, ಏನು ದುಡಿತಪ್ಪ ತಮ್ಮ, ಎಷ್ಟು ಗಳಿಸ್ತೀನಿ ನೀನು ಎಲ್ಲ ಕೇಳ್ತಿದ್ದು, ನಾನು ಚೌಕಾಸಿ ಮಾಡ್ತಿದ್ದೆ. ಈಗ ಇವ್ನು ಕರ್ಕೊಂಡು ಹೋದ್ರೆ ನನಗೆ ಮುಖಕ್ಕೆ ಮಸಿನ ಹಚ್ಚಿ ಕಳಿಸ್ತಾರ ಅವ್ರು.
ನಿಮ್ಮಪ್ಪ ನಿಮ್ಮವ್ವ ಏನು ಗಳಿಸಿದ್ದಿಲ್ಲ, ಅದಕ್ಕೆ ಕೇಳ್ಯಾರ. ಅವನೇನ್ ರಗಡ್ ಐತ್ರಿ ಕೂಸಿಗೆ. ಆಟಕ್ಕೂ ಯಾವ ಹುಡುಗಿ ಸಿಗ್ಲಿಲ್ಲ ಅಂತ ಹೇಳ್ತ ನನ್ ಮಗಗ್ ನಾನು.
ಓ.
ತಮ್ಮ ಯಾವ್ದ್ರ ಚಲೋ ಹುಡುಗಿ ನೋಡ್ಸ್ಕೊಂಡ್ ಬಂದ್ಬಿಡ ಅಂತ ಹೇಳ್ತ.
ಹಾಂ, ಇಷ್ಟು ಎಷ್ಟು ಇಷ್ಟು ತಲೆ ತುಂಬ ಅವ್ನಿಗೆ ಹೇಳ್ತಾನ, ಬೈಕೋ ತೆಗಿರ್ಬೇಕು ಅವ್ನ ಜೀವನ.
ಏ ಅದಕ್ಕೆ ಯಾಕೆ ನೀವ್ ವಿಚಾರ ಮಾಡ್ತೀರಿ?
ಹ್ಞೂ.
ಅವನ ನೋಡ್ಕೊಂಡಾನ.
ಹಾಂ, ಅವನು ನೋಡ್ಕೊಂಡನ?
ಹ್ಮ್.
ಮತ್ತು ನನಗೆ ಹೇಳಿಲ್ಲಲ್ಲವ.
ನನಗ್ ಹೇಳ್ಯಾನ, ನಾನ ಆಮೇಲೆ ನಿಮಗೆ ಹೇಳಿದ್ರ ಆತಂತ ಬಿಟ್ಟಿದ್ದೆ.
ಓಹೋ, ಎಷ್ಟು ನೀವಿಬ್ರು ಹೊಂದಾಣಿಕೆ ಐತಿಲ್ಲ ನಿಮ್ಗೆ.
ಹ್ಮ್.
ನೀವು ನೀವು ಮಾಡ್ಕೊಂಬಿಡ್ರಿ. ನಾಳೆ ಮದುವೆ ಗಿದ್ವಿ ಏನು ನೋಡಕ್ಕೆ ಹೋಗಿಲ್ಲ, ಮಾಡಕ್ಕೆ ಹೋಗಿರ್ ನೋಡು, ನೀವು ಹೋಗಿ ಮಾಡ್ಕೊಂಬಂದ್ಬಿಡ್ರೆ ನಾ ಮನ್ಯಾಗ ಇರ್ತೀನಿ. ನಂದು ಏನು ಕೆಲಸ ಅಂತ ಹೇಳಿ ನೋಡು. ದೊಡ್ಡವ್ರು ನೀವೇ ಇಬ್ರು ಮನೆಗೆ, ನಂದೇನಿಲ್ಲ ಇಲ್ಲಿ.
ಹಂಗೆಲ್ಲ ಬರಂಗ ಹಂಗ ಬರಲ್ರಿ ಅದ.
ಮತ್ತೆ ಹೆಂಗೆ ಬರುತ್ತಾ?
ಹುಡುಗನ ಅಪ್ಪನ ಕೇಳ್ತಾರ ಅವ್ರು, ಇಲ್ಲ ನಾನ ಮಾಡ್ಕೊಂಡ್ ಬರ್ಪಕ್ಕಿ ನಾನ.
ಅದು ನಂಗೆ ಗುರ್ತೈತ್ಲ. ಸುಮ್ಮನೆ ಊಟಕ್ಕೊಂದು ಉಪ್ಪಿನಕಾಯಿ ಇದ್ದಂಗೆ ನಾ ಅದಿನಿ ಮನ್ಯಾಗ. ಒಂದರ ಕೆಲಸ ನನ್ನ ಕಡೆ ಮಾಡಿಸ್ತೆ, ಮುಂದೆ ಹೋಗಿ ಮಾಡ್ಕೊಂಬರ್ರಿ ಅಂತಂದು.
ಹಂಗ್ಯಾ
ಏನು ಕೇಳಕ್ಕೆ ಹೋಗ್ಬೇಡ, ಎಲ್ಲ ನೀನ ಮುಂದೆ ನೀನ ಮುಂದೆ.
ಹಂಗ ಯಾಕೆ ಮಾತಾಡಕತ್ತೀರಿ ನೀವು?
ಹಂಗೆ ಮಾತಾಡೋಂಗ ಮಾಡಿಟ್ರಿ. ಅವ ಭಂಗ, ನೀವೊಬ್ಬ ಕಿಂಗ, ಕರ್ಮ ಪಮ ರಗಡ ತೊಗೊಂಡ ಹೋಗಿ ಮಾರಿಬಿಡ್ರಿ, ಯಾರು ಬಿಡಂತಾರ.
ಯಪ್ಪ, ಮಾರಕ್ ಹೋದ್ರ ಯಾರು ತಗೊಂಗಿಲ್ಲ ಈ ಬಂಗಾರ, ಏನ್ ಉಳ್ದೈತೆ ಅಂತ ತಗೋತಾರ.
ಅವೇ ಇನ್ನೂ ಬಂಗಾರ ತಿಕ್ಕಿ ತೊಗೊಂತಾರ.
ಹಾ.
ನಾನು ತಿಕ್ಕುದ್ ಬೇಡ, ನಾನು ನೋಡ್ಕೊ ಒಳಗೆ ತೊಗೊಂಡ್ಬಿಡ್ತಾರ ನನ್ನ.
ಇದು ತಿಕ್ಕಿದ್ರ ತಗೊಲ ಹೊರಗ್ ಬೀಳ್ತೈತಿ, ಏನ ತಿಕ್ತಾರ?
ಏ ಯವ್ವ,
ಏನ್ಪಾ?
ಎತ್ ನೋಡು ನಿನ್ನ ರತನ ಪಕ್ಷಿ, ಹೋಗು.
ಯಪ್ಪ, ಯಾರು ಹೋಗಿಲ್ಲ, ನೀನ ಹೋಗ್.
ಬಾತ್ರೂಮ್ ಅಂದ್ಕೊಂಡು ನೀವು ನನ್ನ ಯಾಕೆ ನೋಡ್ತೀವಿ ದಿಟ್ಟಿಸಿ ಇಬ್ರು?
ಚಂದನ ಕುಂದ್ರೋರ್ ನೀವ ಅಲ್ಲ ಅಲ್ಲಿ ಪೈಖಾನ್ಯಾಗ.
ಹ್ಞೂ, ಅಲ್ಲಿ ಟಿವಿ ಹಚ್ಚಿದ ನಾನು ಅನ್ನೋದು. ಏನು ಟಿವಿ ನೋಡ್ತೀನಿ ನಾವು ಕುಂತಲ್ಲಿ.
ಟಿವಿ? ಅದು ಒಯ್ದಿರ್ತಾರಲ್ಲ ಮೊಬೈಲ್ 24 ತಾಸು ಕುಂದ್ರ ತಂದೆ ಮಗ.
ಅದು ಸರಿ ಟವರ್ ಬರಂಗಿಲ್ಲ. ರಗಡ ಆತ್ ನೋಡಿ ನೀವು ಇಬ್ರು ಸಂಬಂಧ ಆಗ್ಲಿ ಅಲ್ತ.
ಅಪ್ಪ.
ಲೇ ಮುತ್ತು ನನ್ನ ಮಗ ನೋಡು, ಕೆಟ್ಟ ಕೆಟ್ಟ ನಾರಾಕತ್ತೀವಲ್ಲೇ. ಹಲ್ರ ತಿಕ್ಕೊಂಬಂದಿಲ್ಲ, ಹಂಗ ಬಂದಿ ಅದ್ದು.
ಬಾಯಪ್ಪ ಇಲ್ಲ ನನ್ನ ಬಾಯ್ ಕುಂದ್ರ.
ಏ ಇಲ್ಲಿ ಕೂತಾರ ಅವ ಬಂದು ಇಲ್ಲಿ ಇಲ್ಲಿ ಕೂತ್ಬಿಡ ಅಂತ ಹೇಳವಂಗ.
ನಿಮ್ಮ ಏನೋ ಹೊಲಸ್ ನಾತೈತಿ ಮತ್ ನನ್ನ ಮಗಗಂತಾರ ಇವ್ರು. ನಾ ಇಟ್ಟತನ ಕುಂತಾಗೆ ಗಟ್ಟಿ ಆ ಕಡೆ. ಯಾಕೆ ಇಷ್ಟ ಹೊಡಿದ್ಯಾ ಬಂಗಾರ, ಇನ್ನೂ ಸ್ವಲ್ಪ ಮಕ್ಕೋ ಹೋಗು.
ಏ ಯವ್ವ, ನಿಮ್ಮ ಬಾಯಿ ಗಿಡಿ ಊರ ಹೇಳದತಿ, ನಾ ಏನು ಹೇಳುದ? ಸ್ವಲ್ಪ ಸಾವಕಾಶ ಮಾತಾಡಕ್ಕೆ ಹೇಳಿ ನಿನ್ನ ಗಂಡಗ.
ಹಾಂ ಹಾಂ,
ಹೇಳಿನಿಯಪ್ಪ, ಹೇಳೋದ್ ಕೇಳವಲ್ದ ಕಡೆ, ಏನ್ ಮಾಡುದು?
ಏನು ಲಘು ಎದ್ದಾರ ನಾವ?
ಮಕ್ಕೋತಿ.
ಹ್ಞೂ.
ಅವಿ ಇನ್ನೊಂದು ಸ್ವಲ್ಪ ಬಿಡು, ಸಾಯಂಕಾಲ ಆಕೈತಿ. ಏ ಹೋಗಿ ಮಲಗಿಸ್ಬಿಡ ಅವ್ನು ಹೋಗು. ಏನು ಗಂಟು ಬಿದ್ರ ನಮಗೆ ನೀವ?
ಹಂಗ ಮಕ್ಕೊಂಡ್ರ ಉಪವಾಸ ಮಕ್ಕೊಂಡ್ರ ನಿದ್ದೆ ಹತ್ತೈತೆ ನನಗ್ ಪಾಪ.
ಸಮಾಧಾನ ಮಾಡಿ ಕಿವ್ಯಾಗಾರ ಕೂತ್ ಬಿಡುವ ಹೊಯ್ಕೊ ಅಂತಿದ್ರ ಯಾವ ನಮ್ಮನೆ ಒದರುತ್ತದ ಏನು ಸುದ್ದಿ ಅಲ್ಲ. ಅದು ಮದುವೆದು ಏನು ಕೇಳಿದೆ ಅವನು? ಹಾಂ, ಆ ಹುಡುಗಿ ಯಾರು ಕೇಳ್ತ ಹೇಳು.
ನಿಮ್ಮಪ್ಪ ಒಂದು ಮುಂಜಾನೆ ತಲೆ ತಿನ್ನಾಕತ್ತೈತಿ ನನಗೆ, ಮದಿವೆ ಅಂತ, ನೀ ಕೆಲಸ ಮಾಡ್ಬೇಕಂತ. ಏನ್ ಹೇಳ ಕೇಳವಲ್, ಬರೀ ಮದಿವಿ ಮದಿವಿ ಮದಿವಿ.
ಅಪ್ಪ ಹೇಳಿದಿಲ್ಲ ನಾ ಒಂದು ಹುಡುಗಿನ ಲವ್ ಮಾಡೋದು?
ಹೇಳಿನಿ ಹೇಳಿನಿ.
ಅಪ್ಪ, ನಾ ಒಂದು ಹುಡುಗಿನ ಲವ್ ಮಾಡತ್ತೇನೆ.
ಹಾಂ, ಇವ್ ಲವ್ ಮಾಡಕತ್ತಾನ ಅವಿ. ಇವ್ ಒಬ್ಬ ಲವ್ ಮಾಡ್ರೆ ಸಾಕೋದಿಲ್ಲ, ಆ ಹುಡುಗಿನ ಇವನ ಲವ್ ಮಾಡ್ಬೇಕು.
ಅಯ್ಯ, ಒಬ್ಬನೇ ಹೆಂಗ್ ಮಾಡ್ತಾನ? ಆಕಿ ಹ್ಞೂ ಅಂದಾಗ ಅವ ಮಾಡ್ಯಾನ.
ಹೌದು, ಇದೆಲ್ಲ ನಿಂಗೆ ಹೆಂಗೆ ಗೊತ್ತು?
ಅಯ್ಯ, ಗೊತ್ತಿರಕೇನಿದ್ರಿ, ದಿನ ಹುಡುಗಿ ನನ್ನ ಫೋನ್ಯಾಗ ಮಾತಾಡ್ತಾಳ.
ಫೋನ್ಯಾಗ ಅಂದ್ರೆ ಮೊದಲು ನಿಮ್ಮಿಬ್ರಿಗೂ ಗೊತ್ತೈತಿದು, ಲಾಸ್ಟಿಗೆ ಕ್ಲೈಮ್ಯಾಕ್ಸ್ ನನ್ನ ಕಡೆ ಬಂತಾನೆ ಇದು.
ಬರ್ಲಿ ಬಿಡ್ರಿ, ಯಾವಾಗಾರ ಯಾಕೆ ಬರ್ಲಿ?
ಏ ನಾ ಹ್ಞೂ ಅನ್ನೋದು ದೊಡ್ಡದಲ್ಲೋ, ಇವ್ರಿಬ್ರು ಲವ್ ಮಾಡ್ಯಾರನ್ನತ್ತು ಮನೆಯವ್ರು ಒಪ್ಕೋಕ್ ಬೇಡ.
ಅವ್ವ, ಅವ್ರ ಮನ್ಯಾಗ ಏನೋ ಗೊತ್ತಿಲ್ಲ ನಾ.
ರೀ, ಅವ್ರ ಮನ್ಯಾಗ ಗೊತ್ತಿಲ್ಲ ಅಂತ.
ಬೇಷಾತಿಲ್ಲ ಇದು. ಅಲ್ಲೋ ದೊಡ್ಡವ್ರಿಗೆ ಗುರ್ತಲ್ಲ, ಇವ್ರಿಬ್ರು ಲವ್ ಮಾಡ್ಕೊಂಡ್ ಕುಂತಾರ ನೋಡು. ಯಾವುದೋ ವಿಷಯ ಮುಚ್ಚಿಡಬಾರ್ದು, ಮೊದಲು ಆ ದೊಡ್ಡವ್ರಿಗೆ ಗುರ್ತಾಗಬೇಕು. ಅವ್ನ್ಗೆ ಹೇಳು, ಆಕಿ ಫೋನ್ ಹಚ್ಚಿ ಕೊಡಂತೇಳು, ಅದು ಲೌಡ್ ಸ್ಪೀಕರ್ನಾಗ ಇಡಂತೇಳು ಅವ್ನು ಕೊಡಂತ.
ಆ ಹುಡುಗಿ ಫೋನ್ ಹಚ್ಚಂತ ಕೊಡಪ್ಪ, ಅದೇನೋ ಸ್ಪೀಕರ್ ಇಡ್ಬೇಕಂತ ನೋಡು.
ಏನು ಹುಡುಗರು ಏನು ಸುದ್ದಿ ಮಾರ, ರಗಡ ಆಗ್ಬಿಡತ್ತೆ ನೋಡಿ ನನಗೆ. ಏ ಇದೇನು ಏ ಯಾವ ನಂಬರ್ ಕೊಟ್ಟು ಸ್ವಿಚ್ ಆಫ್ ಅಂತ ಬರತ್ತಲ್ಲ ಇದು.
ಏ ಅಪ್ಪ, ಬಹುತೇಕ ಬ್ಯಾಟ್ರಿ ಲೋ ಆಗಿ ಸ್ವಿಚ್ ಆಫ್ ಆಗಿರ್ಬೇಕು. ಇವತ್ತು ಹೆಂಗಾದ್ರೂ ಭೇಟಿ ಹಾಕಿ ಹೊಂಟಿನ್ಲೆ, ಅಲ್ಲಿ ಹೋಗಿ ಫೋನ್ ಹಚ್ಚಿ ಮಾತಾಡಕ್ಕೆ.
ಹಾ ಹೋಗ್ಯಪ್ಪ, ಮುಖ ತಕೋ ಹೋಗು, ನಾಷ್ಟ ಮಾಡ್ಕೊಡ್ತೀನಿ ಚಾದ ಕುಡಿಯಕ್ಕೆ.
ಹ್ಞೂ. ಸರಿ ಅವ. ಹ್ಞೂ.
ಬಾತ್ರೂಮ್ಗೆ ಹೋಗಪ್ಪ, ತಾಸ್ ಗಟ್ಲೆ ಹೋಗ್ತೀರಿ ನೀವು.
ಹಾಂ.
ಅವ್ನ ಮುಖ ತಕೊಲಿ ಕಟ್ಟೋದು ಹಲ್ ತಿಕ್ಕು ಅಂತೇಳ ಅವಂಗ.
ಏ ತಕ್ಕೋತಾನ ಬಿಡು.
ಹಾಂ,
ಮೊನ್ನೆ ಅವಾಕಿನ ಬರ್ತಡೇ ಇತ್ತಲ್ಲ, ಅದಕ್ಕೆ ದಾಂಡೇಲಿಗೆ ಕರ್ಕೊಂಡು ಹೋಗಿದ್ದ. ಮೊನ್ನೆ ಇದೇನೋ ಪಾರ್ಟಿ ಅಂತ ಅದ್ ಮಾಡ್ಕೊಂಡ್ ಮಾಡಿ ಬಂದಾರ ಹೋಗಿ.
ಅವ್ರಿಬ್ರು ಸೇರಿ ಇವು ಆಗಲೇ ಈಗ ಕೇಕು ಕಟ್ಟ ಮಾಡಿ ಬಂದ ನಾನು.
ಕೇಕ್ ಕಟ್.
ಏನು ನೋಡಪ್ಪ,
ಇಲ್ಲ ಬಿಡ್ರಿ, ವಯಸ್ಸಿನ ಹುಡುಗರು ಮಾಡ್ತಾರ, ನಾನ್ ನೀವು ಮಾಡಕ್ ಬರ್ತೈತೇನ?
ನಮಗೆ ನಮ್ಮ ಕಾಲದಾಗ ಹಂಗಿತ್ತ ಕಟ್ ಮಾಡೋದು ಏನೂ ಇಲ್ಲ ಅವಾಗ.
ಮನ್ಯಾಗ ಕಟ್ ಮಾಡಲ್ಲ, ಅಲ್ಲೇನ್ ಕಟ್ ಮಾಡ್ತೀರಿ? ಅಲ್ಲ, ಹೊಟ್ಟಿಗೆ ಏನ್ರ ತಿಂತೀರನ?
ಹಾಂ, ನನಗೆ ಅವ್ರ ದೊಡ್ಡವ್ರಿಗೆ ಒಂದು ಸ್ವಲ್ಪ ಏನಾರ ಹೇಳ್ಬೇಕಾಗಿತ್ತಲ್ಲ ಅವ. ಹೋಗ್ಲಿ ಬಿಡ, ಆಮೇಲೆ ಮಾತಾಡೋಣ.
ಅದ್ ಬಿಡ್ರಿ, ಹೊಟ್ಟಿಗೆ ಏನ್ ತಿಂತೀರ ನೀವು?
ಏನು ಹಾಕ್ತಿ ನೋಡು, ಅವ್ನು ಬಿಟ್ಟದ್ದು ಹಾಕ್ತಿ ನೋಡು ನನಗೆ.
ಉಪ್ಪಿಟ್ಟು ಮಾಡ್ಲೇನ?
ಹಿಂಗೆ ಮಾಡ್ತಾರೆ ಉಪ್ಪಿಟ್ಟು ನೀವು? ಬೇಡ, ನೀ ಏನಾರ ಮಾಡ್ಕೊಂಡು ತೊಂಬ.
ಅಲ್ಲ, ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಡ್ ಬರ್ತೀನಿ.
ಹಾಂ ಹಾಂ, ತೊಂಬ ತೊಂಬ. ರಗಡ ಆತು ನನಗೆ. ಇವ ಹಬ್ಬ ಆ ಕಡೆ ಹೋದ್, ಈಕಿ ಒಬ್ಬ ಈ ಕಡೆ ಹೋದ್. ಈ ಮಗ ಕೇಕ್ ಕಟ್ ಮಾಡ್ಯಾನ. ಅಲ್ಲವೇ, ಅವಲಕ್ಕಿ ಅಂತೇಳಿ ಚುರುಮುರಿ ಕೊಟ್ಟಿಯಲ್ಲ.
ಅಯ್ಯ, ದೀಪಾವಳಿ ಉಳ್ದಿದ್ದು ಮತ್ತೆ ಯಾರು ತಿಂತಾರ ನಿಮ್ಮನ್ ಬಿಟ್ರ? ಹುಡುಗ ಕೊಡಾಕ್ ಬರ್ತೈತನ?
ಏ, ಅವ್ನ್ ತುಪ್ಪದಾಗ ಮಾಡಿಕೊಡ್ ನೀನು, ನನಗೈತಲ್ಲ ಹಾಕಿ ಕೊಡು.
ಸುಮ್ಮ ಬಾಯಾಗ ಹಾಕೊಂಡು ಕುಂದ್ರಿ.
ಇವನ ಹೋಗಿ ಬರ್ತೇನೆ.
ಅಯ್ಯ ತಮ್ಮ, ಇವತ್ ಸೋಮವಾರ ಅಲ್ಲ ಯಪ್ಪ?
ಅವ್ವ, ಇವತ್ತು ಬ್ಲ್ಯಾಕ್ ಐತೆ, ನೀನ ಮರ್ತಿದ್ದಿ.
ಯಪ್ಪ, ನಾಷ್ಟ ಮಾಡ್ಕೊಂಡ್ ಹೋಗ್ಬಾರ.
ಬ್ಯಾಡ ಅವ್ವ, ನಂಗೆ ಅರ್ಜೆಂಟ್ ಐತಿ, ನಾ ಆಮೇಲೆ ಫೋನ್ ಮಾಡ್ತೀನಿ, ಬಾಯ್.
ಯಪ್ಪ ಯಪ್ಪ ಯಪ್ಪ, ನನ್ ಮಾತ್ ಕೇಳ.
ಬೇಡ ಬೇಡ, ಬರ್ತೀನಿ, ಬಾಯ್.
ಯಾಕ ಭಾಳ ಅವಸರದಾಗ ಅದನಲ್ಲ ಅವ?
ಏನೇನಪ್ಪ, ಬಟ್ಟಿನೂ ಚೇಂಜ್ ಮಾಡ್ಯ ನೋಡ್ರಿ. ವಾರ ಬೇರೆ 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 ಹಾಕೋತಿದ್ದ, ಈ ವಾರ
ಇಷ್ಟು ದಿವಸ ಆತ ಅವ್ನು ದಿಟ್ಟಿಸ್ ನೋಡೇ ಇಲ್ಲ. ನೀನ ಅವ ಅಂಗಿ ಯಾವ್ದು ಹಾಕ್ತಾನ, ಶರ್ಟ್ ಯಾವ್ದು ಹಾಕ್ತಾನ, ಪ್ಯಾಂಟ್ ಯಾವ್ದು ಹಾಕ್ತಾನ, ಅದನ್ನ ನಿನ್ನ ನೋಡಕ್ಕೆ ನಾವು ನೋಡ್ತೀವಿ.
ಅಂಡ್ರ ಮಕ್ಕಳು ನೋಡಿದ್ರ ನೀವ್ ಯಾಕೆ ಹಿಂಗ್ ಇರ್ತಿದ್ರಿ? ತಿನ್ರಿ ಸುಮ್ನ.
ಹ್ಞೂ, ಮತ್ತು ಹಂಗೆ ಪುಗ್ಸಟಿ ಬರ್ತ ನೋಡು, ತಿಂತಿರಲ್ಲ.